ಆ ಆ ಆ ಪದುಮನಾಭನೆ ಏನೆಂತು ಆಡಿದೆನೋ, ಪದುಮನಾಭನೆ ಏನೆಂತು ಆಡಿದೆನೋ, ಒದಗಿ ಬಂದವರಿಗೆ ಎದೆಗಲ್ಲಿನಂತೆ ಪದುಮನಾಭನೆ ಏನೆಂತು ಆಡಿದೆಯೋ, ಒದಗಿ ಬಂದವರಿಗೆ ಎದೆಗಲ್ಲಿನಂತೆ. ಏ ಸ್ವರ ಕೇಳಿದಾಕ್ಷಣ ಸ್ವರ ಬಾಧೆ ಹೆಚ್ಚಿ ಜರ್ಜರಿತರಾದೆವು ಕೇಳೋ. ಸ್ವರ ಕೇಳಿದಾಕ್ಷಣ ಸ್ವರ ಬಾಧೆ ಹೆಚ್ಚಿ ಜರ್ಜರಿತರಾದೆವು ಕೇಳೋ. ತರುಣಿಯರು ಎಲ್ಲ ಯೋಗೇಶ ನಿನ ನೋಡೆ ವೇಗದಿಂ ಬಂದೆವೋ, ಹೋಗೆಂದು ನಿನ್ನ ನಾಲಿಗೆಗೆ ಎಂತು ಬಂತೋ. ಯೋಗೇಶ ನಿನ್ನ ನೋಡೆ ವೇಗದಿಂ ಬಂದೆವೋ, ಹೋಗೆಂದು ನಿನ್ನ ನಾಲಿಗೆಗೆ ಎಂತು ಬಂತೋ. ಪದುಮನಾಭನೆ ಏನೆಂತು ಆಡಿದೇನೋ. ಓ ಓ ನಾರೆರಲಂಕಾರ ಸಿರಿ ಹಂಬಲ ಬಿಟ್ಟು ಸಾರಿದರೆಂದು ವಿಚಾರಿಸೋ.
ನಾರೆರಲಂಕಾರ ಸಿರಿ ಹಂಬಲ ಬಿಟ್ಟು ಸಾರಿದರು ಎಂದು ವಿಚಾರಿಸಲಿಲ್ಲೇ. ಪತಿಗಳು ಹುಡುಕೋರೆಂಬತಿ ಕರುಣವರಲ್ಲೇ, ಚ್ಯುತನಾದ ನಿನಗೆ ಅಹಿತರಾದೆವೋ ಏನೋ. ಪತಿಗಳು ಹುಡುಕೋರೆಂಬತಿ ಕರುಣವರಲ್ಲೇ, ಚ್ಯುತನಾದ ನಿನಗೆ ಅಹಿತರಾದೆವೋ ಏನೋ. ಪದುಮನಾಭನೆ. ವಾರಿಜ ಬಾಣಕ್ಕೆ ಆರಲಾರಿವೋ ದಯಾವಾರಿಧಿ ಕಾಮನ ಪೂರ್ತಿ ಮಾಡೋ. ವಾರಿಜ ಬಾಣಕ್ಕೆ ಆರಲಾರಿವೋ ದಯಾವಾರಿಧಿ ಕಾಮನ ಪೂರ್ತಿ ಮಾಡೋ. ಪ್ರಾಣೇಶ ವಿಠಲ ನೀ ಮಾನವರಂತಲ್ಲ, ಪ್ರಾಣೇಶ ವಿಠಲ ನೀ ಮಾನವರಂತಲ್ಲ, ಪ್ರಾಣದ ಪದಕ ಈಗೇನು ಕಲ್ಲಾದ್ಯೋ, ಪ್ರಾಣದ ಪದಕ ಈಗೇನು ಕಲ್ಲಾದ್ಯೋ. ಓ ಪದುಮನಾಭನೆ ಏನೆಂತು ಆಡಿದೆಯೋ, ಒದಗಿ ಬಂದವರಿಗೆ ಎದೆಗಲ್ಲಿನಂತೆ. ಪದುಮನಾಭನೆ ಏನೆಂತು ಆಡಿದೆಯೋ. ಓ ಓ ಹರೇ ಶ್ರೀನಿವಾಸ.